ನಮಸ್ಕಾರ ಗೆಳೆಯರೇ, ಭಾರತವು ರಕ್ಷಣಾ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಇತ್ತೀಚೆಗೆ ದೊಡ್ಡ ಸಾಧನೆ ಒಂದು ಮಾಡಿದ್ದು, ಲೇಸರ್ ಆಧಾರಿತ ಡೈರೆಕ್ಟ್ ಎನರ್ಜಿ ವೆಪನ್ ಸಿಸ್ಟಮ್ DEWS ಅನ್ನ ಯಶಸ್ವಿಯಾಗಿ ಪರೀಕ್ಷಿಸಿದೆ ಹಾಗೂ ಈ ತಂತ್ರಜ್ಞಾನವನ್ನು ಭವಿಷ್ಯದ ಯುದ್ಧಗಳಲ್ಲಿ ನಿರ್ಣಾಯಕ ಅಸ್ತ್ರ ಅಂತ ಪರಿಗಣಿಸಲಾಗಿದೆ. ಈ ಸಾಧನೆಯೊಂದಿಗೆ ಭಾರತವು ಈಗ America, Russia, China, UK, Germany ಮತ್ತು ಇಸ್ರೇಲ್ ನಂತರ ಈ ತಂತ್ರಜ್ಞಾನ ಹೊಂದಿರುವ ಏಳನೇ ದೇಶವಾಗಿದೆ. ಗೆಳೆಯರೇ, ಶನಿವಾರದಂದು ನಡೆದ ಈ ಐತಿಹಾಸಿಕ ಪರೀಕ್ಷೆಗೆ Integrated Air Defence Weapon System IADWS ಅಂತ ಹೆಸರಿಡಲಾಗಿದೆ. ಈ system surface to air attacking missile ಅನ್ನ, ಕಡಿಮೆ ದೂರದ ಏರ್ ಡಿಫೆನ್ಸ್ ಸಿಸ್ಟಮ್ ಮತ್ತು ಅತ್ಯಂತ ಪ್ರಮುಖವಾದ ಹೈ ಪವರ್ ಲೇಸರ್ ಆಧಾರಿತ DEWS ಅನ್ನ ಒಳಗೊಂಡಿದೆ. ಈ ಸಿಸ್ಟಮು ಶತ್ರುಗಳ ಡ್ರೋನ್ಗಳು, ಹೆಲಿಕಾಪ್ಟರ್ಗಳು, ಕ್ರೂಸ್ ಕ್ಷಿಪಣಿಗಳು ಮತ್ತು ಕಡಿಮೆ ಎತ್ತರದಲ್ಲಿ ಹಾರುವ ಫೈಟರ್ ಜೆಟ್ಗಳನ್ನು ಕೂಡ ತಕ್ಷಣವೇ ನಾಶಪಡಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಸೊ ಈಗ ಈ ಚೀನಾದ ಪ್ರತಿಕ್ರಿಯೆ ಹೇಗಿದೆ ಅನ್ನೋದನ್ನ ನೋಡೋಣ. ಗೆಳೆಯರೇ, ಭಾರತದ ಈ ಯಶಸ್ಸಿನ ಬಗ್ಗೆ ಚೀನಾದ ಮಿಲಿಟರಿ ಎಕ್ಸ್ಪರ್ಟ್ಸ್ ಅವರು ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಬೀಜಿಂಗ್ ಮೂಲದ ಏರೋಸ್ಪೇಸ್ ನಾಲೆಜ್ ಮ್ಯಾಗಝಿನ್ನ ಮುಖ್ಯ ಸಂಪಾದಕ ವಾಂಗ್ಯಾನ್ ನಾನ್ ಅವರು ಗ್ಲೋಬಲ್ ಟೈಮ್ಸ್ಗೆ ನೀಡಿದ ಹೇಳಿಕೆಯಲ್ಲಿ, ಭಾರತದ IADWS system ಗಮನಾರ್ಹವಾಗಿದ್ದು, ಇದನ್ನು ಕಡಿಮೆ ಮತ್ತು ಮಧ್ಯಮ ದೂರದ ಗುರಿಗಳನ್ನು ಭೇದಿಸುವುದಕ್ಕಾಗಿ ವಿಶೇಷವಾಗಿ ಡಿಸೈನ್ ಮಾಡಲಾಗಿದೆ ಅಂತ ಒಪ್ಪಿಕೊಂಡಿದ್ದಾರೆ. ಗೆಳೆಯರೇ, ಈ ಸಿಸ್ಟಮು ಅತ್ಯಂತ ಸ್ಮಾರ್ಟ್ ಇನ್ಫಾರ್ಮೇಷನಲ್ ನೆಟ್ವರ್ಕ್ ಮೇಲೆ ಕೆಲಸ ಮಾಡ್ತದೆ ಹಾಗೂ ಇದು ಕ್ಷಣ ಮಾತ್ರದಲ್ಲಿ ಗುರಿಯ ಡೇಟಾವನ್ನ ಶಸ್ತ್ರಾಸ್ತ್ರಗಳಿಗೆ ತಲುಪಿಸುತ್ತದೆ ಅಂತ ಅವರು ಹೇಳಿದ್ದಾರೆ. ಇದರರ್ಥ ಭಾರತ ಕೇವಲ ಶಸ್ತ್ರಾಸ್ತ್ರಗಳನ್ನು ತಯಾರಿಸುವುದಲ್ಲದೆ ಅವುಗಳನ್ನು ವೇಗವಾಗಿ, ನಿಖರವಾಗಿ ಮತ್ತು ಸಮಗ್ರ ರೀತಿಯಲ್ಲಿ ನಿರ್ವಹಿಸುವ ಸಾಮರ್ಥ್ಯವನ್ನು ಕೂಡ ಅಭಿವೃದ್ಧಿಪಡಿಸುತ್ತಿದೆ. ಹಾಗೇನೆ ಈ ಲೇಸರ್ ಆಧಾರಿತ DEWS ನ ಪ್ರಯೋಜನಗಳ ಬಗ್ಗೆ ಹೇಳುವುದಾದ್ರೆ, ಇದರ ರೇಜು ಬೆಳಕಿನ ವೇಗದಲ್ಲಿ ಚಲಿಸುವುದಲ್ಲದೆ ಇದು ಕ್ಷಿಪಣಿಗಿಂತಲೂ ವೇಗವಾಗಿರ್ತದೆ. ಹಾಗೇನೆ ಶಬ್ದ ಅಥವಾ ಸ್ಫೋಟವಿಲ್ಲದೆ ಇದು ಗುರಿಯನ್ನ ನಾಶಪಡಿಸುತ್ತದೆ. ಹಾಗೇನೆ ಇದರ ಕಡಿಮೆ ವೆಚ್ಚವು ಒಂದು ಅದ್ಭುತಕಾರಿಯಾಗಿದೆ. ಯಾಕಂದ್ರೆ ಒಮ್ಮೆ ಅಳವಡಿಸಿದ ನಂತರ ಗುಂಡುಗಳು ಅಥವಾ ಕ್ಷಿಪಣಿಗಳಂತೆ ಮತ್ತೆ ಮತ್ತೆ ದುಂದು ವೆಚ್ಚ ಇರುವುದಿಲ್ಲ ಹಾಗೂ ನಿರಂತರವಾಗಿ ಇದನ್ನ ಬಳಸಬಹುದು. ಈ ಕಾರಣಗಳಿಂದಾಗಿ ಇದನ್ನ ಭವಿಷ್ಯದ ಯುದ್ಧಗಳ ಗೇಮ್ ಚೇಂಜರ್ ಅಂತಾನೆ ಪರಿಗಣಿಸಲಾಗಿದೆ. ಹಾಗಾದ್ರೆ ಇದು ಚೀನಾಗೆ ಯಾಕೆ ಆತಂಕ ಆಗಿದೆ? ಸೊ ನೋಡಿ ಗೆಳೆಯರೆ, ಚೀನಾದ ಬಳಿ ಈಗಾಗಲೇ ತನ್ನದೇ ಆದ LW-30 laser defence system ಇದೆ. ಆದರೆ ಭಾರತದ ಈ ಹೊಸ ಸಿಸ್ಟಮು ಅದರೊಂದಿಗೆ ಸ್ಪರ್ಧಿಸುವ ಸಾಮರ್ಥ್ಯವನ್ನ ಹೊಂದಿದೆ. ಭಾರತದ ಗಡಿಯಲ್ಲಿ ಈ ಚೀನಾ ಇದುವರೆಗೂ ತನ್ನ ಡ್ರೋನ್ ಕಾರ್ಯತಂತ್ರದ ಮೇಲೆ ಅವಲಂಬಿತವಾಗಿತ್ತು. ಆದರೆ DEWS ಆಗಮನದಿಂದ ಚೀನಾದ ಈ ಪ್ರಯೋಜನವು ಬಹುತೇಕ ಕಡಿಮೆಯಾಗಿದೆ. ವಿಶೇಷವಾಗಿ ಲಡಾಖ್ ಮತ್ತು ಅರುಣಾಚಲ್ ಪ್ರದೇಶಗಳಂತಹ ಗಡಿ ಪ್ರದೇಶಗಳಲ್ಲಿ ಇದು ಭಾರತಕ್ಕೆ ದೊಡ್ಡ ತಾಂತ್ರಿಕ ಅನುಕೂಲವನ್ನ ನೀಡ್ತದೆ.
ಗೆಳೆಯರೇ, ಈ ಸಾಧನೆಯು ಕೇವಲ ತಾಂತ್ರಿಕ ಗೆಲುವು ಅಷ್ಟೇ ಅಲ್ಲದೆ ಇದು ಆತ್ಮನಿರ್ಭರ ಭಾರತದ ದೊಡ್ಡ ಉದಾಹರಣೆಯಾಗಿದೆ. ಇದುವರೆಗೂ ಅಮೆರಿಕ, ರಷ್ಯಾ ಮತ್ತು ಚೀನಾದಂಥ ದೇಶಗಳಲ್ಲಿ ಮಾತ್ರ ಇದ್ದ ಈ ತಂತ್ರಜ್ಞಾನವನ್ನು ಇವತ್ತಿಗೆ ಭಾರತವು ಸಾಧಿಸಿ ಭವಿಷ್ಯದ ಯುದ್ಧ ತಂತ್ರಜ್ಞಾನದಲ್ಲಿ ನಾವು ಯಾರಿಗೂ ಹಿಂದೆ ಇಲ್ಲ ಅನ್ನೋದನ್ನ ಸಾಬೀತುಪಡಿಸಿದೆ. ಸ್ವತಃ ಚೀನಾ ಕೂಡ ಭಾರತದ ಲೇಸರ್ ಸಾಮರ್ಥ್ಯವು ನಿಜವಾಗಿಯೂ ಶಕ್ತಿಶಾಲಿ ಮತ್ತು ಗೇಮ್ ಚೇಂಜರ್ ಅಂತ ಒಪ್ಪಿಕೊಂಡಿರುವುದು ಇದರ ಮಹತ್ವವನ್ನ ಸೂಚಿಸುತ್ತದೆ. ಸೊ ಗೆಳೆಯರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.